ಸಾಹೇಬರು ನಾಳೆ ತಾನೇ ಡ್ಯೂಟಿಗೆ ಜಾಯ್ನ್ ಆಗೋದು, ಇವತ್ತಾಕೆ ಇಷ್ಟೊಂದೆಲ್ಲ ಬಿಲ್ಡಪ್ ಕೊಡ್ತಿದೀಯ?
ಅರ್ಜುನ ಮಹಾಕ್ಷಯ ಅಂತ. ಅರ್ಜುನನ ಏನು ಮಹಾಕ್ಷಯ ಅಂದರೆ ಅಕ್ಷೀಣ, ತುಂಬ ಸೆನ್ಸಿಟಿವ್ ಲುಕ್ ಇರೋರು.
ಒಂದೊಂದು ಸಸ್ಪೆನ್ಷನ್ನಲ್ಲೂ ಒಂದೊಂದು ಕಥೆ ಇದೆ, ಒಂದೊಂದು ಕಥೆನಲ್ಲೂ ಒಂದೊಂದು ಸಂಹಾರ ಇದೆ.
ಅರ್ಜುನ ಬಾಣ ಬಿಡ್ಬೇಕಾದ್ರೆ ಆ ಅಕ್ಷೀಣ ಕಣ್ಣು ನೋಡ್ತಾನೆ, ಮೀನಿನ ಕಣ್ಣು ನೋಡಿ ಹೊಡಿತಾನೆ, ಹಂಗಿರಲ್ಲ, ಅಂತ ಶಾರ್ಪ್.
ಒಂದೊಂದು ಸಂಹಾರದಲ್ಲೂ ಒಬ್ಬೊಬ್ಬ ರಾಕ್ಷಸ ಎಗರೋಗವನೆ.
Not only eyes, brain, attitude, character, everything is sharp.
Problem ಬೇಡ.
ಪ್ರಾಬ್ಲಮ್ ಬೇಡ ಅಂತಾನೆ ಬಿಟ್ಕೊಳ್ತಿರೋದಲ್ಲ.
ಅದೇ ಕ್ಯಾರೆಕ್ಟರ್ ಸರ್ ಸುದೀಪ್ ಸರ್ದು. ನೀವು ಸುದೀಪ್ ಸರ್ದು ಯಾವ ಪೋಸ್ಟ್ ನೋಡಿ, ಮಹಾಕ್ಷಯನಲ್ಲಿ ಮ್ಯಾಕ್ಸ್.
ಹಾಯ್, ಹಲೋ, ನಮಸ್ತೆ, ಕನ್ನಡ Filmology ಗೆ ಸ್ವಾಗತ. ನಾನು ನಿಮ್ಮ ನೀರಜ್. ಎಸ್, ಇವತ್ತು ನಮ್ಮ ಜೊತೆ ಮ್ಯಾಕ್ಸ್ ಚಿತ್ರದ ವಿಜಯ್ ಸರ್ ಇದ್ದಾರೆ. ವಿಜಯ್ ಸರ್ ಅಂದ್ರೆ ಡೈರೆಕ್ಟರ್ ಅನ್ಕೊಂಡ್ಬಿಟ್ಟಿರ, ಸಿನಿಮಾ ಡೈರೆಕ್ಟರ್ ಅಲ್ಲ, ನಮ್ಮ ವಿಜಯ್ ಸರ್. ಸರಿ, ಬನ್ನಿ ಮಾತಾಡ್ಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಏಯ್ thanks, ತುಂಬ ಖುಷಿ ಆಯಿತು ನಿಮ್ಮ.
sir, ವಿಜಯ್ ವಿಜಯ್ ಅಂತ ಏನಾದ್ರು ಚೆಂಡೂರ್ ಅಂತ ಅಲ್ಲ, ಅದಕ್ಕೆ ನಾನು ವಿಜಯ್ ಅನ್ನೋರು ವಿಜಯ್ ಸೆಲೆಕ್ಟ್ ಮಾಡಿದ್ರೆ ಹೆಂಗ್ ಸೆಲೆಕ್ಟ್ ಆಯ್ತು?
ಅದಕ್ಕೆ ವಿಜಯ್ ಚೆಂಡೂರ್ ಅಂತಾರೆ ನನ್ನ. ಸರ್ ಸೆಲೆಕ್ಟ್ ಆಗಿದ್ದ ಪ್ರಕ್ರಿಯೆನೇ ವಿಭಿನ್ನ.
ಹ್ಮ್
ನಾನು ಯಾವಾಗಲೂ ಹ್ಯೂಮರ್ ಕ್ಯಾರೆಕ್ಟರ್ಸ್ ಮಾಡ್ತಿದ್ದೆ, ಇದರಲ್ಲಿ ಸ್ವಲ್ಪ ಎಮೋಷ್ನಲಿ ಕನೆಕ್ಟ್ ಆಗುವಂಥ ಕ್ಯಾರೆಕ್ಟರ್.
ಓ, ಕಾಮಿಡಿ ಇಲ್ಲ.
ಕಾಮಿಡಿ ಇದೆ, ಬಟ್ ಇದು ಒಂದು ಟೈಮ್ಗೆ ಒಂದು ಬೇರೆ ಟ್ವಿಸ್ಟ್ ತೊಗೊಳುತ್ತೆ.
ಹ್ಮ್
ನೋಡಿದ್ರ ಹೆಂಗೆ ಬಾಯಿ ಬಿಡಿಸ್ತಾರೆ ಅಂತ ಗೊತ್ತಾಯ್ತಾ? ಹಾಂ, ಒಂದು ಒಂದು ಹೇಳಕ್ಕಿಲ್ಲ, ಆಗಲೇ ಎರಡು ಹೇಳ್ಕೊಂಬಿಡ್ತಾರೆ.
ಹೌದು ಹೌದು, ನಿಮ್ಮ ಕೆಲಸನೇ ಅದು.
ಇವರ ಸ್ಪೆಷಲ್ಲೇ ಅದು. ಹುಷಾರಾಗಿ ಮಾತಾಡ್ತೀನಿ ಆಯಿತಾ. ನಾನು ಆ್ಯಕ್ಚುಲಿ ಫುಲ್ ಮಿಲ್ಸ್ ಅನ್ನೋ ಫಿಲ್ಮ್ ಶೂಟಿಂಗಲ್ಲಿ ಇರ್ಬೇಕಾದ್ರೆ ಕೆ ಚಂಪಕಧಾಮ ಬಾಬು ಅಂತ ಮ್ಯಾನೇಜರ್ ಇದ್ದಾರೆ.
ಹಾಂ,
ಅವರು ಒಂದು ಸಿನಿಮಾ ಇದೆ ಈ ಥರ, ನೀನು ಫೋಟೋಸ್ ಕಳಿಸ್ ಕಳಿಸಿದ್ದೀನಿ, ಅವರು ಇವ್ರು ಮ್ಯಾಚ್ ಆಗ್ತಾರೆ ಅಂತಂದರು, ನೋಡಿ ಅಂತ. ಆಮೇಲೆ ಸುದೀಪ್ ಸರ್ನು ನೋಡಿ ಇವ್ರು ಮಾಡ್ಸೋಣ ಇವ್ರನ್ನ ಅಂತಂದ್ರಂತೆ.
ಫಸ್ಟ್ ಕಾಂಬಿನೇಷನ್ ಸರ್ ನಿಮ್ಮದು?
ಹೌದು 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 ಹೌದು, ನನಗೂ ನಾನು ಕಾಯ್ತಿದ್ದೆ ಸರ್ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ.
ಓ, ಓಕೆ. ಹ್ಞೂ
ಸಿಕ್ಸ್ಟಿ ಡೇಸ್ ಕಂಟಿನ್ಯೂಸ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡಿಕೊಂಡ್ರೆ ಪ್ರತಿ ಸೀನಲ್ಲೂ ಸರ್ ಜೊತೆ ಇರ್ತೀವಿ.
ಓಕೆ. ಹ್ಞೂ
ನಮ್ಮದೇ ಆದ ವಿಭಿನ್ನವಾದ ಕ್ಯಾರೆಕ್ಟರೈಸೇಷನ್ ಇದೆ ಪಾತ್ರಕ್ಕೆ, ತುಂಬ ಟ್ವಿಸ್ಟ್ಗಳಿವೆ, ಎಂಟರ್ಟೈನೂ ಮಾಡುತ್ತೆ, ಕುತೂಹಲನೂ ಇದೆ.
ಓ ಹ್ಞೂ ಹ್ಞೂ ಅಂದ್ರೆ ಇಷ್ಟು ಸ್ಕ್ರೀನ್ ಸ್ಪೇಸ್ ಸಿಗೋದು ಅಂದರೆ ಎಲ್ಲೋ ಒಂದು ಸಣ್ಣ ಪಾತ್ರ ಕೊಟ್ಟು ಮಾಡಬೇಕು ಅಂತಿದ್ದವ್ರಿಗೆ ಸಡನ್ನಾಗಿ ಇಷ್ಟು ಸ್ಕ್ರೀನ್ ಸ್ಪೇಸ್ ಕೊಟ್ಟಾಗ ತುಂಬ.
ಹ್ಞೂ ಹೌದು, ಇಲ್ಲಿ ಇದರಲ್ಲಿ ಎರಡು ವಿಧ ಇದೆ.
ಹಾಂ
ತುಂಬ ದಿನ ಕೊಟ್ಬಿಟ್ರು, ಡೇಟ್ಸ್ ತುಂಬ ಕೊಟ್ಟರು ಸ್ಕ್ರೀನಲ್ಲಿ ಇಷ್ಟೇ ಇರ್ತೀವಿ ಕೆಲವುದರಲ್ಲಿ, ಅದು ಆಗ್ತವೆ.
ಹ್ಞೂ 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 ಹ್ಞೂ
ಆಮೇಲೆ ಕೆಲವುದ್ರಲ್ಲಿ ಕಮ್ಮಿ ಕೊಟ್ಟರು ರಾತ್ರಿ ಆಗಲೂ ರುಬ್ಬಾಕ್ಬಿಟ್ಟು ಜಾಸ್ತಿನೂ ಇರೋದುಂಟು.
ಹ್ಞೂ ಹ್ಞೂ
ಆದರೆ ಇದರಲ್ಲಿ ನಾವು ಸಿಕ್ಸ್ಟಿ ಡೇಸ್ ಅಂತ ಏನಕ್ಕೆ ಹೆಮ್ಮೆಯಾಗಿ ಹೇಳ್ಕೊತೀವಿ ಅಂದರೆ, ಪ್ರತಿ ಸೀನಲ್ಲೂ ಇದ್ದೀವಿ.
ಹ್ಞೂ
ಪ್ರತಿ ಸೀನಲ್ಲೂ ತುಂಬ ತುಂಬ ಸುಮ್ಮನೆ ಪ್ರೆಸೆನ್ಸ್ ಅಲ್ಲ, ನಮ್ಮದೇ ಆದಂಥ ಒಂದು ಪಾತ್ರ, ಅದಕ್ಕೊಂದು ಅರ್ಥ.
ಪಾತ್ರ ಇರುತ್ತೆ. ಹ್ಞೂ
ಇದು ಫಸ್ಟ್ ಟೈಮ್ ಸರ್ ನಾನು ನನ್ನ ಕೆರಿಯರಲ್ಲೇ ಇಷ್ಟು ಪಾಲಿಶ್ಡ್ ಸ್ಕ್ರೀನ್ ಪ್ಲೇ, ಒಂಥರ ಇಂಟ್ರೆಸ್ಟಿಂಗ್ ಸ್ಕ್ರೀನ್ ಪ್ಲೇ, ಈ ಥರ ಜಾನರು ನನಗೆ ಮೊದಲು ನಾವು ಕ್ಯೂರ್ ತುಂಬ ಕ್ಯೂರಿಯಸ್ ಆಗಿದೆ.
Curious curious I think ನೀವು ಸಿನಿಮಾಗಳು ಆಯ್ಕೆ ಮಾಡ್ಕೊಂಡಿರೋದು ಇದುವರೆಗೂ ಜಾಸ್ತಿ ಈ ಥರ ಸ್ಕ್ರೀನ್ ಶೇರಿಂಗ್ ಇರ್ಬೋದು ಜಾಸ್ತಿ ಮಾಡಿದ್ದೀರಾ ಈ ಥರ. ಈಗ ಫಾರ್ ಎಕ್ಸಾಂಪಲ್ ಹಂಬಲ್ ಪೊಲಿಟಿಷಿಯನ್ ಇರ್ಬೋದು, ಲಕ್ಕಿ ಸಿನಿಮಾಲು ಸ್ಕ್ರೀನ್ ಪ್ರೆಸೆನ್ಸ್ ಜಾಸ್ತಿ ಇರುತ್ತೆ, ಇವ್ರ ಜೊತೆ ಮಾಡಿದ್ರು ಕೂಡ ರೆಕಗ್ನೈಸೇಷನ್ ಪಾತ್ರಗಳು.
ಹೌದು. ಹೌದು. ಹೌದು.
ನಿಮ್ಗೆ ಆ ಥರದ್ದೇ ಲಕ್ಕಿಲಿ ಸಿಕ್ಕಿದ್ಯಾ ಆಯ್ಕೆನಾ?
ಹೌದು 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 ಇಲ್ಲ ಸರ್, ಆಯ್ ಸರ್ ಆಯ್ಕೆ ಅನ್ನುವಷ್ಟು ಮಟ್ಟಕ್ಕೆ ಬೆಳೆದಿಲ್ಲ ಸರ್.
ಹ್ಮ್
ಈಗ ಇನ್ನೂ ಹೊಟ್ಟೆಪಾಡೆ ಅರ್ಥದ ಪ್ಯಾಷನ್ ಜೊತೆ ಹೊಟ್ಟೆಪಾಡು.
ಹ್ಮ್ ಹ್ಮ್
ನಾನು ಇದನ್ನು ಮಾಡಲ್ಲ, ನನಗೆ ನನಗಿದು ಇಷ್ಟ ಇಲ್ಲ, ನಾನು ಈ ಥರದ್ದು ನೋಡ್ತಾ ಇದ್ದೀನಿ ಅಂತ ಹೇಳೋ ಮಟ್ಟದಲ್ಲಿಲ್ಲ. ಬಟ್ ಯಾವುದು ಬಂದ್ರೂ ಅದು ನನ್ನ ಸ್ಟೈಲಿಗೆ ತೊಗೊಂಡು ನನ್ನದೇ ಆದ ಒಂದು ಮ್ಯಾನರಿಸಮ್ಮಲ್ಲಂತೂ ಡೆಫಿನೆಟಾಗಿ ಮಾಡ್ತೀನಿ. ನೀವು ಅಂಥ ಪಾತ್ರ ಆದರೂ ಕೊಟ್ಟಿರಿ. ಈ ಕಾನ್ಫಿಡೆನ್ಸ್ ಆ್ಯಕ್ಚುಲಿ ನೋಡಿ, ಯಾಕೆ ನಾನು ಹ್ಯೂಮರೇ ಹೆಚ್ಚಿಗೆ ಮಾಡ್ತಾಯಿದ್ದೀನಿ ಅಥವಾ ಹಾರರ್ ಮೂವೀಸ್ನಲ್ಲೇ ಹೆಚ್ಚಿಗೆ ಮಾಡ್ತೀನಿ? ಎಲ್ಲರೂ ನನ್ನನ್ನು ಕೇಳೋರು, ನೀವು ಯಾಕೆ ಈ ಥರದ್ದೇ ಆಯ್ಕೆ ಮಾಡ್ಕೋದು? ಆಯ್ಕೆ ಅಲ್ಲ ಸರ್, ಅದು ನಮ್ಮ ಹತ್ರ ಬಂದಾಗ ನಾವು ಅದನ್ನು ಮಾಡಿರ್ತೀವಿ ಅಷ್ಟೇ.
ಹ್ಮ್
ನಮ್ಮನ್ನು ಇವರು ನಮಗೆ ಗೌರವ ಕೊಟ್ಟು ಚೂಸ್ ಮಾಡಿದರೆ ನಾವು ಆ ಪಾತ್ರ ಮಾಡ್ತೀವಿ. ಬಟ್ ಇತ್ತೀಚೆಗೆ ಒಂದು ನಾಲ್ಕೈದು ಪಿಕ್ಚರಿಂದ ನೆಗೆಟಿವ್ ಶೇಡ್ಸ್ ಬರ್ತಾಯಿದೆ,
ಹ್ಮ್
ಹ್ಯೂಮರ್ ಬಿಟ್ಟು ಸ್ವಲ್ಪ ಗಂಭೀರವಾಗಿರೋ ಪಾತ್ರಗಳು ಬರ್ತಾಯಿವೆ.
ಓ
ಸೊ ಅವ್ರಿಗೆ ಅನ್ಸಕ್ಕೆ ಶುರುವಾಗಿದೆ ಇವ್ರ ಕೈಲಿ ಇದನ್ನು ಮಾಡಿಸ್ಬೋದು ಅಂತ. ಸೊ ಅದು ನನಗೆ ಖುಷಿ ಇದೆ.
ಹ್ಮ್
ಬಟ್ ಇದಿದೆಯಲ್ಲ ಮ್ಯಾಕ್ಸ್, ನನ್ನ ಪಾತ್ರ ಹೇಗೆ ಅಂತಲೇ ನೀವು ಕ್ಯಾಲ್ಕುಲೇಟ್ ಮಾಡೋಕ್ಕಾಗಲ್ಲ. ಅಪ್ ಟು ಒಂದು ಲೆವೆಲ್ವರೆಗೂ ನೀವು ಪಿಕ್ಚರ್ ಡೈಜೆ ಡೈಜೆಷನ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಸ್ಕ್ರೀನ್ ಪ್ಲೇನೇ ಹಂಗಿದೆ.
ಹ್ಮ್
ಯಾವ್ದು ಹೇಳ್ತಾ ಇದ್ದಾರೆ, ಯಾವ್ದು ಫಸ್ಟ್ ಹೇಳ್ತಾ ಇದ್ದಾರೆ, ಯಾವ್ದು ಸೆಕೆಂಡ್ ಹೇಳ್ತಾ ಇದ್ದಾರೆ, ನಿಮ್ಮನ್ನು ಹಿಡಿದು ಕೂಡಿಸುವಂಥ ಸ್ಕ್ರೀನ್ ಪ್ಲೇ ಭಾಳ ಹೆಮ್ಮೆ. ಈ ಥರದ ಸ್ಕ್ರೀನ್ ಪ್ಲೇಗಳು ಅಪರೂಪ.
ಹ್ಮ್ ಆ ಥರದ್ದು ಈಗ ಸುದೀಪ್ ಸರ್ ಜೊತೆ ಒಂದು ಅನುಭವ ಅಂತ ಆಗಿರುತ್ತೆ.
ಹ್ಞೂ ಹಾಂ
ಬೇರೆ ಬೇರೆ ಸ್ಟಾರ್ಗಳ ಜೊತೆ ಎಲ್ಲ ನೀವು ಮಾಡಿದ್ದೀರಾ, ಸುದೀಪ್ ಸರ್ ಜೊತೆ ಮಾಡಿದಂಥ ಅನುಭವ ನಿಮ್ಗೆ?
ಏ ಸರ್, ಅವರು ಒಂದೇನಂದರೆ ಸರ್, ನಿಮಗೆ ಸ ಬೇರೆಯವರು ಹೇಳಿರ್ತಾರೆ ವಿಚಾರನ.
ಹ್ಮ್
ಈಗ ಒಂದು ನಾಲ್ಕೈದು ಜನ ನಿಂತಿದ್ದೀವಿ ಅಂದ್ಕೊಳ್ಳಿ, ಏನೋ ಮೂಮೆಂಟಲ್ಲಿ ನಾವು ಓವರ್ಲ್ಯಾಪಲ್ಲಿ ಹೋಗ್ಬಿಟ್ವಿ ಅಂದ್ಕೊಳ್ಳಿ, ಸೀನ್ ಸರ್ ಮೇಲಿರುತ್ತೆ.
ಹ್ಮ್
ಅವರು ಆ ಶಾರ್ಟ್ ಮುಗಿದ್ಮೇಲೆ ಸ್ಕ್ರೀನಲ್ಲಿ ನೋಡಿಬಿಟ್ಟು, ಮೀನ್ಸ್ ಆ ಮಾನಿಟ್ರಲ್ಲಿ ನೋಡಿಬಿಟ್ಟು, ಅವ್ರಿಗೋಸ್ಕರ ಅಲ್ಲ, ಹಿಂದೆ ನಾವು ಓವರ್ಲ್ಯಾಪ್ ಆದ್ವಲ್ಲ, ಇಲ್ಲ ಇಲ್ಲ ಅವ್ರು ಓವರ್ಲ್ಯಾಪ್ ಆಗ್ತಿದ್ದಾರೆ, ನಾನು ಒನ್ ಮೋರ್ ಮಾಡ್ತೀನಿ ಅಂತಾರೆ.
ಹ್ಮ್ ಓ
ಈ ಥರದ್ದು ನಾನು ನೋಡಿಲ್ಲ ಸರ್. ನನಗೆ ನನಗೆ ಮುಂಚೆ ಭಯ ಇತ್ತು ಸರ್, ಸರ್ ರಿಸರ್ವ್ಡ್ ಆಗಿರ್ತಾರೆ, ಆಮೇಲೆ ನಾವು ಏನು ಒಂದು ಹೆಚ್ಚಿಗೆ ನಾವು ಏನು ಮಾತನಾಡಿದ್ರೆ ಏನು ಆಗಬಹುದು, ನಾವು ಮೊದಲೇ ತರಳೆಗಳು, ತಮಾಷೆ ಜಾಸ್ತಿ, ನಮ್ಗೆ ಗಂಭೀರ ಗೊತ್ತಿಲ್ಲ, ಬಟ್ ನಾಟಕ ಮಾಡಬಾರ್ದು, ಹಾಗಂತ ಹೆಂಗಂದರೆ ಹಂಗೆ ಬಿಹೇವ್ ಮಾಡೋಂಗಿಲ್ಲ, ಇವೆಲ್ಲ ಇತ್ತಲ್ಲ ಸರ್, ಎಲ್ಲ ರಾಂಗು ಸರ್.
ಹ್ಮ್ ಹ್ಮ್ ಲಿಮಿಟೆಡ್ ಮಾತಾಡೋದು. ಹ್ಮ್ ಕಟ್ ಮಾಡಿಬಿಟ್ರು.
ಸರ್ ಎಷ್ಟು ಜಾಲಿಯಾಗಿರ್ತಾರೆ, ಫ್ರೆಂಡ್ಲಿ, ವೆರಿ ಫ್ರೆಂಡ್ಲಿ.
ಹ್ಮ್
ನೀವು ಹಿಂಗೆ ಮಾಡಿ ವಿಜಯ್, ನೀವು ಹಿಂಗೆ ಮಾಡಿ ಚೆನ್ನಾಗಿರುತ್ತೆ, ನೀವು ಸ್ವಲ್ಪ ಹಂಗೆ ಬಂದು ಆಗ್ತು ಎಮೋಷನ್ ತೊಗೊಳ್ಳಿ, ಹಿಂಗೆ ಚೆನ್ನಾಗಿರುತ್ತೆ. ಒಂದು ಫೈಟಲ್ಲಿ ಅವರು ಒದಿತಾರೆ ಒಬ್ಬನಿಗೆ, ಬಿದ್ದೋಗ್ತಾನೆ ವಿಲನ್.
ಹ್ಮ್ ಹ್ಮ್
ಕ್ಯಾಮ್ರಾ ಹಿಂಗೆ ಸೈಡಿಗೆ ಬರುತ್ತೆ, ಬಿದ್ದ ತಕ್ಷಣ ಹಿಂಗೆ ಅನ್ನತ್ತೆ, ಹಿಂಗಂದ್ರೆ ಹಿಂದ್ಗಡೆ ನಾನು ಕಾಣ್ತೀನಿ. ನಾನು ಫಸ್ಟ್ ಟೇಕಲ್ಲಿ ಸುಮ್ಮನೆ ನಿಂತಿದ್ದೆ. ಸೆಕೆಂಡ್ ಟೇಕ್ ಇಂಪ್ರೂವೈಸ್ ಮಾಡುವಾಗ ನಾನು ಇಂಪ್ರೂವೈಸ್ ಮಾಡಿಬಿಟ್ಟೆ. ಏನು ಅಂದರೆ, ಅವರು ಒದ್ದಾದ್ಮೇಲೆ ಹಿಂದ್ಗಡೆ ಕ್ಯಾಮ್ರಾ ಸೈಡಿಗೆ ಬಂದಾಗ ಹಿಂಗಂದೆ, ಟರ್ನ್ ಮಾಡಿ ನೋಡಿದ್ರು. ನನಗೆ ಏನಾದರೂ ಎಕ್ಸ್ಟ್ರಾ ಮಾಡಿಬಿಟ್ನಾ, ಯಾ ಮಾ ಅಲ್ಲ ಇದು ಬೇಕಿತ್ತಾ, ನಾನೇನ ತಪ್ಪು ಮಾಡಿದ್ನಾ ಅಂತ. ಅವ್ರು ಏನಂದಿರ್ಬೇಕು ಸರ್, ಒನ್ ಮೋರ್ ಹೇಳ್ಬಿಟ್ಟು ಬರೀ ಹೀಗೆ ಅನ್ಬೇಡಿ, ಕ್ಯಾಮ್ರಾ ಹಿಂಗೆ ಸೈಡಿಗೆ ಬಂದ ತಕ್ಷಣ ಕಾಲೆತ್ತಿ ಹಿಂಗೆ ಇಟ್ಟು ಇದು ಮಾಡಿ ಸ್ಟೈಲ್ ಮಾಡಿ ಅಂದರು.
ವಾ.
ಯಪ್ಪ, ನನಗೆ ಗೂಸ್ ಬಂಪ್ಸ್ ಬಂದ್ಬಿಡ್ತು ನನಗೆ, ಏನು ಈ ವ್ಯಕ್ತಿ ಹಿಂಗೆ ಅಂತ.
ಹ್ಮ್
ಆಮೇಲೆ ತುಂಬ ಹಚ್ಕೋತಾರೆ ಸರ್, ತುಂಬ ಫ್ರೆಂಡ್ಶಿಪ್ ಮಾಡಿದ್ರೆ ಹಚ್ಕೋತಾರೆ ಮನುಷ್ಯರನ್ನ, ಬೆಲೆ ಕೊಡ್ತಾರೆ, ನಾವದನ್ನ ಉಳಿಸ್ಕೋಬೇಕಷ್ಟೇ.
ಹ್ಮ್ ಹ್ಮ್ ಹ್ಮ್
ತುಂಬ ಸೂಕ್ಷ್ಮವಾದ ವಿಚಾರಗಳು, ಬರೀ ವರ್ಕ್ ಇಂಟೆನ್ಷನ್ ಅಲ್ಲ, ವರ್ಕಲ್ಲಿ ಪರ್ಫೆಕ್ಟು. ವರ್ಕ್ ಆದಮೇಲೂ ಈ ಒಬ್ಬರ ಜೊತೆ ಹೇಗಿರಬೇಕು, ಹೇಗೆ ನಡ್ಕೋಬೇಕು, ಡಿಸಿಪ್ಲಿನ್ ಅನ್ನೋದು ಹೇಗಿರಬೇಕು. ಕೆಲಸ ಅಂದ ಕೆಲಸದ ಮೂಡು, ಕೆಲಸದ ಮೂಡಲ್ಲಿ ನೀವೇನಾದರೂ ತಮಾಷೆ ಮಾಡ್ಕೊಂಡಿದ್ರೆ ಗ್ರಾಚಾರನೇ ನಮಗೆ.
ಹ್ಮ್
ವರ್ಕ್ ಅಂದಮೇಲೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮೇಲೆ ಇನ್ವಾಲ್ವ್ ಆಗಬೇಕು. ಆ ಮನಸ್ಥಿತಿ ಸರ್ ಒಂಥರ ಯೂನಿವರ್ಸಿಟಿ ಅಯ್ಯಪ್ಪ, ಟೀಚರ್, ಆ್ಯಕ್ಟಿಂಗ್ ಟೀಚರ್.
ಹ್ಮ್
ತುಂಬ ವಿಚಾರಗಳು ಕಲ್ತಿದ್ದೀವಿ, ಹಂಗೆ ಪಾರ್ಟಿಗಳು ಮಾಡಿದ್ದೀವಿ.
ಹ್ಮ್
ತುಂಬಾ ಮೂಡನ್ನ ಎಷ್ಟು ಉಲ್ಲಾಸವಾಗಿಟ್ಟಿರ್ತಾರೆ ಅಂದರೆ ಅಷ್ಟು ಉಲ್ಲಾಸವಾಗಿಟ್ಟಿರ್ತಾರೆ.
ಹ್ಮ್ ಹ್ಮ್
I am very happy to work with you.
ಹ್ಮ್
ತುಂಬ ಎಕ್ಸೈಟ್ ಆಗಿದೆ. ಇನ್ನೂ ಏನಾದರೂ ಮುಂದಕ್ಕೆ ಬಂದರೆ ಅವಕಾಶಗಳು ಮಾಡಿಬಿಡ್ತೀನಿ.
ಸರ್, ಈ ತರ ಒಂದು ಪಾತ್ರಗಳು ಮಾಡ್ಬೇಕಾದ್ರೆ ಇವ್ರುಗಳು ಈ ತರ ಸಿನಿಮಾಗಳಲ್ಲಿ ಒಂದು ಆರ್ಟಿಸ್ಟ್ಗೆ ರೆಕಗ್ನೈಸ್ ಅನ್ನೋದು ಬೇಕಾಗುತ್ತೆ.
ಹಾಂ
ಪ್ರತಿ ಪಾತ್ರದಲ್ಲೂ. ಈಗ ಸುಮ್ಮನೆ ಏನೋ ಬಂದೆ ಪುಟ್ಟ ಹೋದೆ ಪುಟ್ಟ ಅನ್ನೋ ಥರ ಸಿನಿಮಾ ಮಾಡಿದ್ರೆ ಎಷ್ಟೋ ಜನ ರೆಕಗ್ನೈಸೇಷನ್ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ತರ ಸಿನಿಮಾಗಳಲ್ಲಿ ರೆಕಗ್ನೈಸೇಷನ್ ಸಿಗ್ಬೋದಾ? ಯಾಕಂದ್ರೆ ಒಬ್ಬ ಮಾಸ್ ಇರೋ ಜೊತೆಗೆ ಹಿಂದ್ಗಡೆ ಇದ್ರೆ ಕೆಲವೊಬ್ರು ರೆಕಗ್ನೈಸೇಷನ್ ಸಿಕ್ಕಿದ್ದು ಉಂಟು. ಈಗ ಫಾರ್ ಎಕ್ಸಾಂಪಲ್ ಒಂದು ದೊಡ್ಡ ಸಿನಿಮಾ ಅಂತ ಇಟ್ಕೊಳ್ಳಿ, ಎಕ್ಸ್ ವೈ ಸಿನಿಮಾ ಯಾವುದೋ ಒಂದು, ಅದ್ರ ಜೊತೆ ಕ್ಯಾರೆಕ್ಟರ್ಗಳನ್ನ ಗುರುತಿಸೋದಿದೆಯಲ್ಲ, ಅದು ತುಂಬಾ ಮುಖ್ಯ ಆಗುತ್ತೆ ಆರ್ಟಿಸ್ಟ್ಗೆ. ನೀವೇನಂತೀರಿ?
ಹೌದು ಸರ್, ಮೇಜರ್ ಪಾಯಿಂಟ್ ಆಗಿದೆ ನೀವು ಕೇಳಿದ ಉತ್ತಮವಾದ ಪ್ರಶ್ನೆ.
ಹ್ಮ್
ಅಂಥವು ಮಾಡಿದ್ದೀನಿ ನಾನು. ಯಾಕಂದರೆ ಕಾಮಿಡಿ ಮಾಡುವಾಗ ಸಾಮಾನ್ಯವಾಗಿ ಒಂದು ಸಪ್ರೇಟ್ ಕಾಮಿಡಿ ಟ್ರ್ಯಾಕು, ಅವರ ಕಾಮಿಡಿಗಷ್ಟೇ ಸೀಮಿತ, ಮಧ್ಯೆ ಮಧ್ಯೆ ಒಂದು ಪಂಚ್ ಲೈನ್ ಡೈಲಾಗುಗಳು ಇವು ಹೊಡೆದು ಬಿಟ್ರೆ ಕತೆ ಕನೆಕ್ಟ್ ಆಗಿರಲ್ಲ ಕ್ಯಾರೆಕ್ಟ್ರು.
ಹ್ಮ್ ಹೌದು.
ಈ ಥರದ್ದು ನಾನು ಸಾಕಷ್ಟು ಮಾಡಿದ್ದೀನಿ. ಹಾಗೆ ಕತೆಗೆ ಕನೆಕ್ಟ್ ಆಗಿ ಅದನ್ನು ಟ್ರ್ಯಾಕಲ್ಲೇ ಕಾಮಿಡಿ ಮಾಡಿರೋ ಸಿನಿಮಾಗಳು ಮಾಡಿದ್ದೀನಿ, ಅಂಥವು ಗುರುತಿಸ್ಕೊಂಡಿದ್ದೀನಿ ಸಹ. ಈಗ Karva, six minus five, humble politician, Pataki, Krishnaleela ಇವೆಲ್ಲ ಅಷ್ಟೇ. ಅದೇ ನಿಮಗೆ ಮ್ಯಾಕ್ಸಲ್ಲಿ ನಾನೊಬ್ಬ ಅಲ್ಲ ಸರ್, ನನ್ನಿಂದ ನಾನು ಸರ್ ಇಂದ ನಾವು ಎಂಟು ಜನ ಇದ್ದೀವಿ. ಎಂಟು ಜನಕ್ಕೂ ಒಂದೊಂದು ಕತೆ, ಪ್ಲೀಸ್, ಎಂಟು ಜನಕ್ಕೂ ಅವರದೇ ಆದ ಒಂದು ಕತೆ ಸಿನಿಮಾದಲ್ಲಿ.
ಓ
ನೀವು ಅದಕ್ಕೆ ಸ್ಪೆಷಲ್ ಈ ಸಿನಿಮಾ.
ಓ
ನಾವು ನೀವು ಎಲ್ರಿಗೂ ನಾವು ಸುದೀಪ್ ಸರ್ ಮೇಲೆ ಫುಲ್ ಟ್ರಾವೆಲ್ ಆಗತ್ತಾ ಸಿನಿಮಾ ಅಂತ ಕ್ವಶನ್ ಮಾಡ್ಕೋಬೋದು ನೀವು. ಅಫ್ಕೋರ್ಸ್ ಅವರೇ
ಹ್ಮ್
ಸಾರಿ,
ಇಲ್ಲಿ
ಸುದೀಪ್ ಸರ್ ಮೇಲೆ ಸಿನಿಮಾ. ಆದರೆ ಆ ಸುದೀಪ್ ಸರ್ ಸುತ್ತಲೂ ನಡೆಯುವಂಥ ಕತೆಗೆ ನಾವೆಲ್ಲರೂ ಆ್ಯಡ್ ಆಗ್ತಾ ಇರ್ತೀವಿ. ನಮ್ಮದೇ ಅಂತ ಸುಕೃತ, ಸಂಯುಕ್ತ, ಗುಗ್ರಂ ಮಂಜು, ಗೋವಿಂದೇಗೌಡ, ನಾಗಾರ್ಜುನ, ನಂದು ಸಿಂಗಲ್ ಸಿಂಗಲ್ ಸ್ಟೋರೀಸ್.
ಹ್ಞೂ
ಆ ಟ್ರ್ಯಾಕ್ ಓಪನ್ ಆದರೆ ನೀವು ಆಚೆ ಬಂದರೆ, ಏ ನೀವು ಆ ಕತೆ ಆ ಕಥೆಯಲ್ಲಿ ಬರ್ತೀರಲ್ಲ, ನೀವು ಈ ಕ್ಯಾರೆಕ್ಟರ್ ಕನೆಕ್ಟ್ ಆಗ್ತಿರಲ್ಲ, ಇದಕ್ಕೆ ಈ ಸಿನಿಮಾ ಸ್ಪೆಷಲ್.
ಓ ಹ್ಞೂ
ನಾನು ಪ್ರತಿ ಸಲ ನಾನು ನೀವು ಮಾಡಿದ ಪ್ರತಿ ಕ್ವಶನ್ನಲ್ಲೂ ನಾನು ಸ್ಕ್ರೀನ್ ಪ್ಲೇ ಆ್ಯಡ್ ಮಾಡ್ತಾ ಇದ್ದೀನಿ.
ಹ್ಞೂ
ಯಾಕೆ ಅಂದರೆ ವಿಜಯ್ ಕಾರ್ತಿಕೇಯ ಸ್ಪೆಷಲ್ ಈ ಸ್ಕ್ರೀನ್ ಪ್ಲೇ.
ಆ ಪ್ರೀವಿಯಸ್ ಸಿನಿಮಾ ನನಗೆ ಗೊತ್ತಿಲ್ಲ ಅವರು ಯಾರು.
ಅವ್ರದ್ದಾ ಅವ್ರದ್ದು ಪ್ರೀವಿಯಸ್ ಸಿನಿಮಾ ತಮಿಳೇ, ವಲ್ಲವನಕಂ ವಲ್ಲವನ್ ಅಂತ, ಅದು ಚೆನ್ನಾಗಿದೆ ಸ್ಕ್ರೀನ್ ಪ್ಲೇ.
ಹ್ಞೂ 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 ಓಕೆ.
ಬಟ್ ಅದು ಕಮರ್ಷಿಯಲಿ ಏನು ಆಯಿತು ಅಂತ ನನಗೆ ಅಲ್ಲಿ ಅಲ್ಲಿನ ಇನ್ಫಾರ್ಮೇಷನ್ ಗೊತ್ತಿಲ್ಲ. ಬಾಬಿ ಸಿಂಹ ಹೀರೋ, ವಲ್ಲವನಕ ವಲ್ಲವನ್ ಅಂತ, but screen play hero Ayyappa director ಕ್ಯಾರೆಕ್ಟರ್ಗಳನ್ನ ಡಿಸೈನ್ ಮಾಡ್ತಾನೆ ನೀಟಾಗಿ.
no character ಮೇಲೆ
ಯಾವ ಕ್ಯಾರೆಕ್ಟರ್ ಹಿಂಗಿದ್ರೆ ಚೆನ್ನಾಗಿರುತ್ತೆ, ಅದರ ಪರಿಮಿತಿ ಎಷ್ಟು, ಅದು ಕಥೆಯೊಳಗೆ ಎಷ್ಟು ಇನ್ವಾಲ್ವ್ ಆಗಬೇಕು, ಈ ಸೆನ್ಸ್ ಮಾತ್ರ. ಇಲ್ಲಾಂದ್ರೆ ಸುದೀಪ್ ಸರ್ನ ಮೆಚ್ಚೋಕ್ಕಾಗತ್ತ ಸರ್? ಆಯಪ್ಪ ಮಾಸ್ಟ್ರು, ಆ ಕತೆ ಮಾಡೋದ್ರಲ್ಲಾಗಲಿ ಎಕ್ಸಿಕ್ಯೂಷನಲ್ಲಾಗಲಿ ಮಾಸ್ಟ್ರು ಸುದೀಪ್ ಸರ್. ಸುದೀಪ್ ಸರ್ನ ಒಪ್ಪಿಸ್ಬೇಕು ಅಂದರೆ ಇನ್ನು ಅವರೆಷ್ಟು ಹೋಮ್ವರ್ಕ್ ಮಾಡಿರ್ಬೇಕು.
ಹ್ಞೂ
ಅವ್ರು ತಮಾಷೆಗೆ ಹೇಳ್ತಿರ್ತಾರೆ, ಕತೆ ಹೇಳಕ್ಕೆ ಬಂದಾಗ ಅವರು, ನೀವು ನೋಡಿರ್ತೀರ ಇಂಟರ್ವ್ಯೂನಲ್ಲಿ, ಕತೆ ಹೇಳಕ್ಕೆ ಬಂದಾಗ ಮೂರು ಜೊತೆ ಬಟ್ಟೆ ತಂದಿದ್ರಂತೆ. ಕತೆ ಎಲ್ಲ ಹೇಳಾದ್ಮೇಲೆ ಇಲ್ಲ ತುಂಬ ಚೆನ್ನಾಗಿದೆ ಕತೆ, ಬಟ್ ಸ್ವಲ್ಪ ಚೇಂಜಸ್ ಮಾಡೋಣ, ಎಷ್ಟು ಜೊತೆ ಬಟ್ಟೆ ತಂದಿದ್ದೀರಾ ಅಂದರೆ ಮೂರು ಅಂದರೆ, ಏ ಇವ್ರಿಗಿನ್ನೊಂದು ಇಪ್ಪತ್ತು ಜೊತೆ ಬಟ್ಟೆ ತಂದ್ಕೊಡಿ ಅಂದ್ರಂತೆ. ಅಂದರೆ ಇನ್ನೂ ಟ್ವೆಂಟಿ ಡೇಸ್ ಕೊಡ್ಸ್ಕೊತ.
ಇಲ್ಲೇ ಇದೆ. ಹಾಂ
ಬಟ್ ಆಯಪ್ ಸುದೀಪ್ ಸರು ಇನ್ವಾಲ್ವ್ ಆಗಿ ಅವರು ಹಿಂಗಿದ್ರೆ ಚೆನ್ನಾಗಿರತ್ತಾ ಅಂತ ಏನು ಹೇಳ್ತಾರೆ, ಅದು ಹತ್ತು ಪಟ್ಟು ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ
ಒಂದು ಶಾರ್ಟ್ ಆಗ್ಬೋದು, ಒಂದು ಎಕ್ಸ್ಪ್ರೆಷನ್ ಆಗ್ಬೋದು. ನಮಗೇನೆ ಸಾಕಷ್ಟು ಬದಲಾವಣೆ ಹೇಳಿದ್ದಾರೆ, ನೀವು ಹೀಗೆ ಮಾಡಿ ನೋಡಿ, ಈ ಆ್ಯಂಗಲಲ್ಲಿ ಮಾಡಿ ನೋಡೋಣ ಅಂತ. ಹಂಗೆ ಮಾಡಿದಾಗ ನಾವೇ ವಿಭಿನ್ನವಾಗಿ ಕಾಣಿಸಿದ್ದೀವಿ ಸರ್. ನನ್ನ ಪರ್ಫಾರ್ಮೆನ್ಸೇ ಬೇರೆ ಥರ ನೋಡ್ತೀರಾ ನೀವು ಈ ಈ ಸಿನಿಮಾದಲ್ಲಿ.
ಹ್ಞೂ ಹ್ಞೂ
ಅಷ್ಟು ಪಾಲಿಶ್ಡ್ ಸರ್ ಅವರು, ಸುದೀಪ್ ಸರ್, ಎಕ್ಸಲೆಂಟ್.
ಹ್ಞೂ ಯಾಕಂದ್ರೆ ಅವರಲ್ಲೂ ಡೈರೆಕ್ಟರ್ ಇದ್ದಾರಲ್ಲ, ಆ ಡೈರೆಕ್ಟ್ ಆಚೆ ಬರ್ತಾರೆ.
ಹೌದು ಸರ್, ಏನು ತಮಾಷೆನಾ ಸರ್?
ಹ್ಞೂ
ಹಾಂ, ಪ್ರತಿ ಸಿನಿಮಾದಲ್ಲೂ ಅವರು ಒಂದು ಪಿಚ್ ಒಂದು ಈ ಸೀಕ್ವೆನ್ಸು ಅಥವಾ ಒಂದು ಶಾರ್ಟು ಅವ್ರಿಗೆ ಅರ್ಥ ಆಗಲಿಲ್ಲ ಅಂದರೆ ಮಾಡಲ್ಲ.
ಹ್ಞೂ
ಕ್ಲಾರಿಟಿ ಬೇಕು ಅವ್ರಿಗೆ, ಕ್ಲಾರಿಟಿ ಬೇಕು.
ಹ್ಞೂ
ಬೇರೆಯವ್ರಿಗೂ ಕ್ಲಾರಿಟಿ ಕೊಡಿಸಿ ಯಾರನ್ನೂ ಇಗ್ನೋರ್ ಮಾಡೋಂಗಿಲ್ಲ, ಸೆಟ್ಟಲ್ಲಿ ಯಾರನ್ನೂ ಇಗ್ನೋರ್ ಮಾಡೋಂಗಿಲ್ಲ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಟೈಮಿಂಗ್ ಕೊಡಬೇಕು. ಸೆಟ್ ಅವ್ರಂದರೆ ಸೆಟ್ ಅವ್ರಿಗೆ ಒಂದು ಟೈಮಿಂಗ್ ಕೊಡಬೇಕು, D O P D O P ಅವ್ರಿಗೆ ಒಂದು ಟೈಮಿಂಗ್ ಕೊಡಬೇಕು. ಆಗಲೇ ಕ್ವಾಲಿಟಿ. ನೀವು ಇದ್ರ ಕ್ವಾಲಿಟಿ ನೋಡಿದ್ರೆ ತುಂಬ ಕಾಂಪಿಟೇಟಿವ್ ಆಗಿದೆ ಸರ್. ನೀವು ಯಾವ ಲ್ಯಾಂಗ್ವೇಜ್ಗಾದರೂ ಕಂಪೇರ್ ಮಾಡ್ಕೊಳ್ಳಿ, ಹೆಂಗಿದೆ ಅಂದರೆ ವಿಜುವಲ್ಸ್ ಒಳ್ಳೆ ಹಾಲಿವುಡ್ ವಿಜುವಲ್ಸ್ ಸರ್. ಯಾಕೆಂದರೆ ಆ ಟೈಮ್ ತೊಗೊಂಡು ಮಾಡಿರೋದು, ಒಂದೊಂದು ಶಾರ್ಟ್ಗೂ ಟೈಮಿಂಗ್.
ಡೈಲಾಗ್ಸು ನಮ್ಮ ಇವ್ರು ಬರೆದಿರೋದು, ನಮ್ಮ ಮಾಸ್ಟರ್ ಪೀಸ್ ಡೈರೆಕ್ಟ್ರು ಮಂಜು ಮಂಡವ್ಯ.
ಹ್ಮ್ ಅಲ್ಲ, ಮಂಜು ಮಂಡವಿ. ಹ್ಮ್
ಹೆಂಗೆ ಶಾರ್ಪಾಗಿ ಹೋಗೋದು ಸರ್ ಪಂಚಸ್ಸು. ತುಂಬಾ ಎಕ್ಸಾಂಪಲ್ಸ್ ಎಷ್ಟು ಚೆನ್ನಾಗಿವೆ, ಆಮೇಲೆ ನೇರವಾದ ಮಾತುಗಳು ಎಷ್ಟು ಚೆನ್ನಾಗಿದೆ, ಈ ಈ ಎಮೋಷನ್ ಸೀಕ್ವೆನ್ಸಲ್ಲಿ ಎಷ್ಟು ಚೆನ್ನಾಗಿದೆ. ನಿಮ್ಗೆ ಹಂಗೆ ಚೆನ್ನಾಗಿದ್ದಾಗ ಆರ್ಟಿಸ್ಟಿಗೆ ಚಾಲೆಂಜ್.
ಹೌದು,
ನಿಮಗೆ ಆರ್ಟಿಸ್ಟಿಗೆ ನೀವು ಶಾರ್ಟ್ ಲೆಂತಿ ಶಾರ್ಟ್ ಇಟ್ಟು ಹಿಂಗಿಟ್ಟು ಹಂಗಿಟ್ಟು ಹಿಂಗೆ ಮಾಡ್ತಾಯಿದ್ರೆ ಆರ್ಟಿಸ್ಟಿಗೆ ಅದು ಚಾಲೆಂಜಿಂಗು, ಇವ್ರು ಹಿಂಗೆ ಇಟ್ಟಿದ್ದಾರೆ ಅಂದರೆ ನಾನು ಹೆಂಗೆ ಮಾಡಬೇಕು ಅಂತ.
ನಾವಿನ್ನೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ಬೇಕು,
ಅದರ ಜೊತೆಗೆ ನನ್ನ ಜೊತೆ ಇದ್ದಾರಲ್ಲ, ಅಯ್ಯೋ ಒಬ್ರಿಗಿನ್ನ ಒಬ್ಬರು ಸರ್.
ಮೂವ್ ಆಗ್ತಾ ಇದೆ.
ಆ ಸುಕೃತ ಸಂಯುಕ್ತ ಜೊತೆ ಮಾಡೋದು ಅಷ್ಟು ಈಸಿ ಅಲ್ಲ ಸರ್. ರಾಕ್ಷಸರು ಸರ್ ನಿಜವಾಗ್ಲೂ. ಎಷ್ಟು ಆ್ಯಕ್ಟಿಂಗ್ನಲ್ಲಿ ಎಷ್ಟು ಪರ್ಫೆಕ್ಷನಿಸ್ಟ್ ಅಂದರೆ ಇವರೆಲ್ಲ ಸುಕೃತ ಸಂಯುಕ್ತ. ಅದರ ಜೊತೆ ನಾವು ಕಲ್ಲರ್ ಡಿಮ್ಮು ಬೇರೆ, ಇವ್ರ ಜೊತೆ ನಿಂತ್ಕೊಂಡ್ರೆ ಅವ್ರಿಗೆ ಲೈಟಿಂಗ್ ಮಾಡಿದ್ರೆ ಬ್ಲೀಚು, ನನಗೆ ಲೈಟಿಂಗ್ ಕಮ್ಮಿ ಮಾಡಿದ್ರೆ ನಾನು ಔಟು ಅಂಥದ್ರಲ್ಲಿ ಶೇಖರ್ ಚಂದ್ರ ಸರ್ ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ನನ್ನನ್ನು ಚೆನ್ನಾಗಿ ತೋರಿಸಿದ್ದಾರೆ.
ಹ್ಮ್ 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 ಹಾಂ, ಹೀರೋಯಿನ್ ಇಲ್ವಲ್ಲ ಸರ್, ಏನಕ್ಕೆ ಸಿನಿಮಾಲಿ? ಈಗ ನಮಗೆ ಗೊತ್ತು
ಏಯ್ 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 ಏಯ್, ಈಗ ಹೀರೋಯಿನ್ ಇಲ್ವಲ್ಲ ಸರ್, ಆಮೇಲೆ ಕ್ಲೈಮ್ಯಾಕ್ಸ್ ಏನು ಸರ್ ಅನ್ಬಿಡಿ.
ಕ್ಲೈಮ್ಯಾಕ್ಸ್ ಆಗ್ಬಿಟ್ರೆ.
ಆ ಎಲ್ಲ ಇದೆ ಗುರುವೇ, ಆದರೆ ಅದು ಯಾವ ರೀತಿ ಇದೆ ಅನ್ನೋದನ್ನು ಹೇಳಲಿಕ್ಕೆ ಬರಲ್ಲ, ನಾನು ಈಗ ಹೇಳಲಿಕ್ಕೆ ಬರಲ್ಲ.
ಹಾಂ, ಹೌದು.
ಸಿನಿಮಾ ನೋಡಿ ಏನು ಸರ್ ಇದು ಅಂತ ಸರ್ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ.
ಹ್ಮ್ ಹಾಂ,
ಸ್ಕ್ರೀನ್ ಪ್ಲೇ ನಿಜವಾಗ್ಲೂ ಬೇರೆ ಥರ ಇದೆ ಸರ್.
ಓ
ಹಾಂ, ನೀವು ಈ ಆಚೆ ಬಂದು ಹೀರೋಯಿನ್ ಇದ್ದಾರಾ ಇಲ್ವಾ ಅಂತಲೂ ನೀವು ಬೇರೆ ಥರ ಚರ್ಚೆ ಮಾಡ್ತೀರಾ.
ಹ್ಮ್ ಹ್ಮ್ ಅಂದ್ರೆ ಹೀರೋಯಿನ್ ನೆನಪೇ ಆಗಲ್ಲ ಸಿನಿಮಾಲಿ, ಸಿನಿಮಾ ನೋಡಿದಾಗ.
ಹಾಂ, ನಾನೀಗ ಏನು ಮಾತಾಡೋಕೆ ಹೋದ್ರು ಕಿಲಾಡಿ ಸಿನಿಮಾ ನೋಡಿ. ಇಲ್ಲ ಚಿನ್ನ, ಇದರ ಬಗ್ಗೆ ನಾನು ಏನು ಮಾತಾಡಿದ್ರು ನಿಮಗೆ ಸುಳಿವು ಸಿಗೋ ಚಾನ್ಸಸ್ ಇರ್ತವೆ.
ಹಾಂ ಹ್ಮ್ ಹಾಂ
ಮಾತಾಡಬಾರ್ದು ಆ್ಯಕ್ಚುಲಿ ನಾನು, ನೀವು ಕೇಳಿ ತಪ್ಪಿಲ್ಲ, ಬಟ್ ನಾನು ಎಸ್ಕೇಪ್ ಆಗಬೇಕು ಇದರಿಂದ.
ಹ್ಮ್ ಅದೇ ಹೌದು, ಇಪ್ಪತ್ತೈದರ ಸಿನಿಮಾ ನೋಡಿದ್ರಲ್ಲ.
ಹಾಂ, ಸಿನ್ನಿ ಹೌದು, ಯಾಕಂದರೆ ನೋಡಿ ಸಣ್ಣ ಸಣ್ಣ ಸೂಕ್ಷ್ಮತೆಗಳು ಮೊದಲನೇ ಸಾರಿ ಸಿನಿಮಾ ನೋಡಿದಾಗ ಅಯ್ಯೋ ಇದ್ರ ಹಿಂಗ ಇರೋದು ಇದು ಕತೆ ಅಂತ ಅನ್ಸುತ್ತೆ.
ಹ್ಮ್
ಹಾಗಾದ್ರೆ ಅಂಥದ್ದು ಗೊತ್ತಾಗ್ಬಿಟ್ರೆ ಎರಡನೇ ಸಲ ಕುತೂಹಲ ಇರತ್ತ ನೋಡೋಕ್ಕೆ ಅಂತ ನೀವು ಅನ್ಕೋಬೋದು.
ಹೌದು.
ಖಂಡಿತ ಎರಡನೇ ಸಲ ನೋಡೋದಕ್ಕೆ ಏನು ಕುತೂಹಲವಾಗಿರಬೇಕು, ಯಾವುದನ್ನು ಹಿಡಿದಿಟ್ಟಿರಬೇಕು, ಮಜಾ ಕೊಡಬೇಕು, ಅದನ್ನ ನೋಡೋಕೆ ಮತ್ತೆ ಎರಡನೇ ಸಲ ಬರ್ತಾರೆ.
ಹ್ಮ್
ಇದೇ ಈ ಸಿನಿಮಾದ ಮ್ಯಾಜಿಕ್.
ಹ್ಮ್ ಮ್ಯಾಕ್ಸ್ ಅಂತ ಟೈಟ್ಲ್ ಹಾಕ್ತಾನೆ.
ಸಿಂಪಲ್ ಗೊತ್ತಿರತ್ತೆ ಕಳ್ಳ. ಅರ್ಜುನ ಮಹಾಕ್ಷಯ ಅಂತ ಅರ್ಜುನನ ಹೆಸರು ಮಹಾಭಾರತದಲ್ಲಿ. ಓಕೆ, ಮಹಾಕ್ಷಯ ಅಂತೀವಲ್ಲ, ಅದನ್ನೇ ಸಿಂಪಲಾಗಿ ಮ್ಯಾಕ್ಸ್ ಅಂತ ಇಟ್ಟಿದ್ದಾರೆ. ಮಹಾಕ್ಷಯನ ಮ್ಯಾಕ್ಸ್ ಅಂತ.
ಓಕೆ ಓಕೆ, ಇದರೆಲ್ಲ ತಗೊಂಡಿದ್ದು ನಾನು ಇಂಗ್ಲೀಷ್ ಟೈಟ್ಲ್ ಅನ್ಕೊಂಡಿದ್ದೆ ಅಷ್ಟೇ.
ಅಲ್ಲಲ್ಲಲ್ಲಲ್ಲ, ಅರ್ಜುನ ಮಹಾಕ್ಷಯ ಅಂತ ಅರ್ಜುನನ ಏನು ಮಹಾಕ್ಷಯ ಅಂದರೆ ಅಕ್ಷೀಣ, ತುಂಬ ಸೆನ್ಸಿಟಿವ್ ಲುಕ್ ಇರೋರು.
ಹ್ಮ್
ಅರ್ಜುನ ಬಾಣ ಬಿಡ್ಬೇಕಾದ್ರೆ ಆ ಅಕ್ಷೀಣ ಕಣ್ಣು ನೋಡ್ತಾನೆ, ಮೀನಿನ ಕಣ್ಣು ನೋಡಿ ಹೊಡಿತಾನೆ, ಹಂಗಿರಲ್ಲ ಅಂತ sharp. Not only eyes, brain, attitude, character, everything is sharp. So ಆ ಮಹಾಕ್ಷಯನಲ್ಲಿ ಮ್ಯಾಕ್ಸ್ ಅದೇ ಕ್ಯಾರೆಕ್ಟರ್ ಸರ್ ಸುದೀಪ್ ಸರ್ದು.
ಓಕೆ.
ನೀವು ಸುದೀಪ್ ಸರ್ದು ಯಾವ ಪೋಸ್ಟ್ ನೋಡಿ, ಒಂದು ವೆಪನ್ ಇಟ್ಕೊಂಡು ಓಡ್ತಾ ಇದ್ದಾರೆ.
ಹೌದು.
ಆ ಇಟ್ಕೊಂಡು ಓಡ್ತಿರೋದು ಯಾಕೆ, ಓಡೋದ್ರಿಂದ ಏನಾಗತ್ತೆ, ಆಯಿತಾ, ಇದರ ರಿಸಲ್ಟ್ ಏನು, ಇವು ಮೂರು ನೀವು ಎಕ್ಸ್ಪೆಕ್ಟ್ ಮಾಡಲ್ಲ.
ಹ್ಞೂ. ಓಕೆ.
ನೀವು ಈ ಪೋಸ್ಟ್ ನೋಡಿದಾಗ ಏನು ಅನ್ಕೊಂಡು ಹೋಗ್ತೀರಾ, ಅದು ಉಲ್ಟಾ ಹೊಡಿದಿದೆ ಅವಾಗ ಕೇಳಿ.
ಹ್ಞೂ.
ಆ ಕಥೆನೇ ಬೇರೆ, ತುಂಬ ಕ್ಯೂರಿಯಸ್ ಆಗಿದೆ.
ತುಂಬ ಕಾನ್ಫಿಡೆನ್ಸಾಗಿ ಹೇಳ್ತಿದ್ದೀರಾ ಮ್ಯಾಕ್ಸಿಮಮ್.
ಹೌದು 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 ಸರ್.
ಹ್ಞೂ
ಈ ಕಾನ್ಫಿಡೆನ್ಸು ಸಿನಿಮಾ ಗೆದ್ದುಬಿಟ್ರೆ ಅಂತ ಸರ್, ಅಲ್ಲ ಗೆಲ್ಲತ್ತೆ. ನಾನು ಹೇಳ್ತಿರೋದು ಸಿನಿಮಾ ತುಂಬ ಚೆನ್ನಾಗಿ ರೀಚ್ ಆಗಿಬಿಟ್ರೆ ಆಡಿಯನ್ಸ್ಗೆ, ಮೂಲೆ ಮೂಲೆಯಲ್ಲೂ ಸಿಂಗಲ್ ಥಿಯೇಟರ್ಸ್ಗೆ ಎಲ್ಲರಿಗೂ ಆ ಥರದ ಜಾನರೇ. ಆಗ ನಮ್ಮ ಪಾತ್ರಗಳೆಲ್ಲ ಭಾಳ ಚೆನ್ನಾಗಿ ಉಳ್ಕೊಳತ್ತವೆ ಸರ್.
ಹ್ಞೂ.
ಸಿನಿಮಾ ಗೆದ್ದಾಗಲೇ ಆ ಪಾತ್ರ ಉಳ್ಕೊಳ್ಳೋದು. ನಿಜವಾಗ್ಲೂ ನಮಗೆಲ್ಲರಿಗೂ ಬ್ರೇಕು. ನಾನು not only Vijay Chendur, ನನ್ನ ಜೊತೆ ಮಾಡಿರೋದ ಒಂದು ಆರು ಏಳು ಜನ ಏನು ಮಾಡಿದ್ದೀವಿ, ನಮಗೆಲ್ಲರಿಗೂ ಬ್ರೇಕ್ ಸರ್ ಈ ಸಿನಿಮಾ.
ಓ.
ಒಂದು ಸುದೀಪ್ ಸರ್ ಜೊತೆ ಮಾಡಿರೋದೇ ಒಂದು ಬ್ರೇಕ್.
ಹ್ಞೂ. ಹೌದು, ಆಲ್ರೆಡಿ.
ಆಲ್ರೆಡಿ ಒಳ್ಳೆಯದು, ಒಳ್ಳೆ super hit hero, South Indian hero, pan India cinema ಇದರಲ್ಲಿ ಮಾಡಿದ್ಯಾ ಅನ್ನೋದೇ ಒಂದು ಒಂದು ಹೆಮ್ಮೆ.
ಹ್ಞೂ.
ಅದರ ಜೊತೆಗೆ ಈ ಕ್ಯಾರೆಕ್ಟರ್, ನಾವು ಮಾಡಿರ್ತಕ್ಕಂಥ ಪಾತ್ರಗಳು ಸಿನಿಮಾ ರೀಚ್ ಆದಮೇಲೆ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ.
ಓ ಸೂಪರ್.
ಹ್ಞೂ
ಟ್ವೆಂಟಿ ಟ್ವೆಂಟಿ ಫಿಫ್ತ್ ರಿಲೀಸ್ ಆಗ್ತಿದೆ ಸಿನಿಮಾ, ಡಿಸೆಂಬರ್ ಟ್ವೆಂಟಿ ಫಿಫ್ತ್. ನೀವು ಹೇಳಿದ ಮ್ಯಾಕ್ಸಿಮಮ್ ಆಲ್ರೆಡಿ ಆ ಫ್ಯಾನ್ಸು ಅವರ ಒಂದು ಅಭಿಮಾನ ಶುರು ಮಾಡಿದ್ದಾರೆ, ಅಂದರೆ ಜಾತ್ರೆ ಶುರು ಮಾಡಿದ್ದಾರೆ.
ಹಾಂ
ಎಲ್ಲ ಕಡೆ ಪೋಸ್ಟರ್ಗಳು ಇರ್ಬೋದು, ಪ್ರತಿ ಸಾಂಗ್ಸ್ ಪ್ರಮೋಷನಲ್ ಸಾಂಗ್ ಅವರೇ ಸಬ್ ಸಪ್ರೇಟ್ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು
ಆ ಥರದೊಂದು ಕ್ರೇಜ್ ಶುರುವಾಗಿದೆ ಮ್ಯಾಕ್ಸ್ ಬಗ್ಗೆ. ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಫೈನಲ್ ಆಗಿ?
ಸರ್, ಫೈನಲ್ಲಾಗಿ ಒಂದೇ ಮಾತು, ಇದು December twenty fifth Chris Max, ಆಯಿತಾ?
Christmas.
ಆ ಥರ ಒಂದು ಹಬ್ಬ ಇದು. ಥಿಯೇಟ್ರಲ್ಲೇ ಹಬ್ಬ ಆಚರಿಸ್ತೀರ ಡೆಫಿನೆಟಾಗಿ. ತುಂಬ ಮಾಸ್ ಎಂಟರ್ಟೈನ್ಮೆಂಟ್, ಮಾಸ್ ಸಿನಿಮಾಗಳು ತುಂಬ ಮಾಡಿದ್ದಾರೆ ಸರ್. ಆದರೂ ಇದು ಸ್ಪೆಷಲ್ ಆಗಿರುತ್ತೆ. ನೋಡಿ, ಆನಂದಿಸಿ, ನೋ ಬ್ಯಾರಿಯರ್ಸ್. ಮೂವತ್ತು ವರ್ಷ, ಇಪ್ಪತ್ತೈದು ವರ್ಷ, ಅರವತ್ತು ವರ್ಷ, ಎಂಬತ್ತು ವರ್ಷ ಎಲ್ಲರೂ ನೋಡ್ಬೋದು. ಕಳಪೆ ಇಲ್ಲ, ಏನು ಮುಜುಗರ ಆಗಲ್ಲ. ನೋಡಿದ್ರೆ ಮೈ ನವಿರೇಳುತ್ತೆ. ಆ ಥರದ ಸನ್ನಿವೇಶಗಳಿದೆ, ಎಮೋಷನ್ಸ್ ಇದೆ. ಕಣ್ಣು ಒದ್ದೆ ಮಾಡ್ಕೊಂಡು ಆಚೆ ಬರ್ತೀರಾ, ತುಂಬ ಕನೆಕ್ಟ್ ಆಗ್ತೀರಾ ಸಿನಿಮಾಗೆ. ಡೆಫಿನೆಟ್ಲಿ ಸಿನಿಮಾ ಹಿಟ್ಟು ಖಂಡಿತ. ಡಿಸೆಂಬರ್ ಟ್ವೆಂಟಿ ಫಿಫ್ತು ಹಬ್ಬದ ಸಾಲು ಏನು ಫುಲ್ಲು ರಜಾ ಇದೆ, ಖಂಡಿತ ನೋಡಿ ಸಿನಿಮಾನ. ಥಿಯೇಟ್ರಿಗೆ ಬಂದು ನೋಡಿ. ಥಿಯೇಟ್ರಿಗೆ ಅಂತ ಡಿಸೈನ್ ಮಾಡಿರುವಂಥ ಸೌಂಡು, ವಿಜುವಲ್ಸು. ಓ ಟಿ ಟಿಯಲ್ಲಿ ನೋಡೋಣ ಅಂತ ಮಾತ್ರ ಕೂತಿರಬೇಡಿ. Come theatres and enjoy. Thank you.